ಮಾಡಿ ಚಪ್ ಚಪ್ ನಡ್ಸ್ಕೊಂಡು ಊರ್ ಬಿಟ್ಟಿದ್ನಲ್ಲ.
ಬಿಟ್ಟಿದ್ದ.
ಐದು ವರ್ಷದ ಮ್ಯಾಗ ಊರ ಕಾಲಿಡಕತನ.
ಹಾ,
ಅವನಿಗೆ ಸ್ವಾಗತ ಮಾಡುವ ಅಂತೇಳಿ ಊರನ್ ಮಂದಿ ಪಟ್ಟೆ ಹಾಕಿ ಹಾರ ಕೊಟ್ಟು ಕಳ್ಸ್ಯಾರಪ್ಪ.
ಎಲ್ಲೈತು ಹಾರ?
ಬಿಸಿಲಿಗೆ ಬಾಡ್ಬಾರ್ದು ಅಂತೇಳಿ ಒಳಗಿಟ್ಟಿನಿ.
ತೆಗಿ ನೋಡೋಣ.
ಭಾರಿ ಕಿಮ್ಮತ್ತಿಂದ ಹಾರ. ಈ ಹಾರ ಇಲ್ಲಿದಲ್ಲ, ಮೈಂದ್ರಿಗಿದು.
ಎಷ್ಟರ ಇಲ್ಲಿ ತೆಗಿ. ಹಾ, ಹೌದಾ? ತೆಗಿ ತೆಗಿ.
ಮೈಂದ್ರಿಗಿದಲ್ಲ, ಅಕ್ಕಲ್ ಕೊಟ್ಟದ್ದು.
ಹಾ,
ಅಕ್ಕಲ್ ಕೊಟ್ಟಿದ್ದಲ್ಲ ನಾಗಣಸೂರು. ತಗಿಲ ಆಯ್ತು ಚಲ ಒಳ ಮುತ್ಕ ಒಳ ಮುತ್ಕ ಹೊರ ಮುತ್ಕ ಕಾಲಿ ಕಲ್ಕತ್ತ ವಾಲೆ ಮೈಸೂರು ರಾಂಬಾರ್ ವಾಲೆ ಪಟ್ ಅಕ್ಕಲ್ ಕೊಟ್ಟು ಸ್ವಾಮಿ ಸಮರ್ಥ ಎಲ್ಲ ನನಗ್ ತೊಗೊಂಬಂದಿ.
ತೆಗಿ. ಈ ಹಾರವಾಗಿ ಅವಾಗ ಹಾಕಿದ್ರೆ ಅವ ನಿನ್ನ ಸುಮ್ಮನೆ ಬಿಡ್ತಾನೇನಲ್ಲಿ?
ಏನ ಮಾಡ್ತಾನ
ಸಣ್ಣ ಕಡಿದು ಹೊಳಿ ಕಾಣಿಸ್ತಾನೆ.
ಸಣ್ಣಗೆ ಕಡೆಕ್ ನಾನು ಒಬ್ಬನಾದನ ಅಂತ ತಿಳ್ಕೊನ.
ಹಾ, ಓ
ಓ ಅಣ್ಣ, ನನ್ ಹಿಂದ ಏಳುವರೆ ಕೋಟಿ ಜನ ಐತಿ.
ವಾ,
ಆ ಉಂಡಾಡಿ ಉರ್ಗ ಏನಾರ ನಿಗರಾಡ್ಬೇಕು. ಎ ಬಿ ಸಿ ಡಿ F ಮಚ್ಚಿಲ್ ಬಡ್ದಿನಿ ಈಗ ಪೈ ಅಂದ ಕ್ವಾಟ್ಲಿನ ಹೋಗ್ಬಿಡಿ ಅಣ್ಣ.
ಹಾ ಹಾ ಹಾ,
ನಾ ಮಾತಾಡಿ ನಿಮ್ ಮನ್ಸಿಗೆ ನೋವು ಮಾಡ್ಕೊಂಡೇನು
ಮನಸ್ಸ ಇಲ್ಲ ಅಂದ ಮೇಲೆ ನೋವು ಎಲ್ಲಿಂದ ಮಾಡ್ಕೊಂತಿಲ್ಲ ಯಪ್ಪ.
ಅಲ್ಲ, ನಿನಗ ಕಿಡ್ನಿ ನೀನು ಬಿಡು.
ಅದಕ್ಕೆ ನಿನ್ನೊಂದು ಕಿಡ್ನಿ ತೆಗೆದು ಅದಕ್ಕೆ ಹಾಕ್ಬೇಕಾಗ್ತದೆ, ಅಂದಾಗ ಸುದ್ದಾಗತ್ತ.
ನಾನ ಹಾಲಿನ ಪ್ಯಾಕೆಟ್ ಇಟ್ಕೊಂಡ್ ಅಡ್ಡಾಡಕತ್ತೀನಿ
ಪಾಕೆಟ್ ಹಾಕ್ಯಾರ
ಏನ. ನಾ ಈಗ ಶಾಣೆ ಆಗಿನ,
ನೀ ಶಾಣೆಯಾಗಿ.
ಇತ್ತಿತ್ಲಾಗ ದೊಡ್ಡವನು ಆಗಿನ ಈಗ ನಾ.
ಲೇ, ನೀ ದೊಡ್ಡವಾದ್ರೆ ನಿನಗೆ ಹೆಂಗ್ ಗೊತ್ತಾತು?
ನಿನ್ನೆ ರಾತ್ರಿ ಹಾಸಿಗೆ ತಂಪು ತಂಪು ಆದವ, ಅವಾಗ ಗೊತ್ತಾತ್ ನಾನು ದೊಡ್ಡವ ಆಗಿನಿ.
ಆತ್ ತಗೋಪ್ಪ, ಅದಕ್ಕೊಂದು ಏನಾರ ವ್ಯವಸ್ಥೆ ಮಾಡಕ್ ತಗೋ.
ಏನ ನಾ ಲವ್ ಮಾಡೋ ಹುಡುಗಿ ಭೇಟಿಯಾಗಿದ್ಲನು?
ಓ, ಯಾವ ಆಕಿ?
ಆಕಿನ ಪಾರು ಮೊಬೈಲ್ ಪಾರು
ಲೇ ಅಪ್ಪ, ದಿವ್ಸಕ್ಕೊಬ್ಬ ಟೊಪ್ಪಿಗೆ ಹಾಕತ್ತ ಹೊಂಟಾಳ ಆಕಿ. ಆಕಿ ಬೆನ್ನು ಹತ್ತಿಯಲ್ಲ ನೀನು.
ಎ ಬಿ ಸಿ ಡಿ ಮಚ್ಚಲ್ ಬಿಡ್ತೀನಿ ಈಗ ಪೈ ಅಂದಿ ಕೊಡ್ಲಿನ.
ಇಲ್ಲ,
ನನ್ ಬಗ್ಗೆ ಆಟ ಮಾತಾಡ್ನಿ, ನಮ್ ನಮ್ ಹುಡುಗಿ ಬಗ್ಗೆ ಮಾತಾಡ್ಬೇಡ.
ಆಯ್ತು, ಇಲ್ಲ ಇಲ್ಲ.
ಅಲ್ಲ, ಆಕಿ ಬಂದ್ಲಂದ್ರ ಆ ಹುಡುಗ ಹಂಗ್ಯಾಕ್ ಮಾಡ್ತಿ, ಆ ಒಳ್ಳೆ ಹುಡುಗ ಅದಾನ, ನಿನ್ ಮದ್ವೆ ಮಾಡ್ಕೊಂತಾನ ಅಂತ ಹೇಳ ಏನ.
ಅಂದ್ರೆ ಏನಲ್ಲೇ ನಡು ಚಮಚಗಿರಿ ಮಾಡ್ಲಿ ಅನ್ನ?
ಹ್ಮ್, ಬೇಕಾ ನಿನಗ ಪಗಾರ ಮ್ಯಾಗ ಇಟ್ಕೊಂತೀನಿ.
ಏನು ಎಷ್ಟು ಕೊಡ್ತೀಯಪ್ಪ ಪಗಾರ?
ನೀನ್ಪ ತಿಂತೀಯ ಇಲ್ಲ, ಕುಡಿತೀಯ ಇಲ್ಲ, ಒಂದ್ ರೂಪಾಯಿ ಚಿಲ್ಲರು ಇಲ್ಲ.
ಇಲ್ಲ ಬಿಡು, ಇಲ್ಲ, ಯಾವುದೂ ಇಲ್ಲ ಬಿಡು.
ದೊಡ್ಡ ಮನಸ್ಸು ಮಾಡಿ ಎಂಟನೇ ಕೊಡ್ತೀನಿ ಜಾತ್ರೆ ಮಾಡೋದ್ರಾಗ.
ಹಾ ಲೇ, ಅದಕ್ಕೆ ಚಾಕ್ಲೇಟ್ಸ್ ತೋರ್ಸಂಗಿಲ್ಲ.
ಅವ್ರೇ ತೋರಿಸ್ತಾರ, ನೀ ನೋಡ್ಬೇಡ, ಅವ್ರು ತೋರ್ಸಂಗಿಲ್ಲ.
ಆಯ್ತು, ಅಷ್ಟೇ ಮಾಡೋಣ.
ಹೋಲ್ ಬಿಡು. ಆ ಊರ್ ಗಂಕರು ಊರ್ದೂರ್ದು ಹಾದ ಈ ಹಾರ ವೇಸ್ಟ್ ಆಗುತ್ತಲ್ಲ, ಅದಕ್ಕ
ಹೋದ್ನಲ್ಲ.
ಏನು ಅವಿವೇಕ್ ಹುಟ್ಟುಕೊಂಡು ಬಿಟ್ರಿ ಅಪ್ಪ ನಮ್ಮ ಮನ್ಯಾಗ ನೀನು. ಲೇ ಅವಿವೇಕಿ, ಹ್ಮ್ ನಿನ್ನ ದಿಕ್ಕಿಗೆ ಶರಣ.
ಯಾಕೆ? ಏ ಅಣ್ಣ, ಏ ಅಣ್ಣ, ಏ ಏ ಹಲೋ, ಏ ಏ ಏ ಇವ ಯಾಕೆ ಹೋದ? ವಿಚಿತ್ರಪ್ಪ ಇದು. ಈ ಊರ್ಗನು ಹಾದ, ನಮ್ಮಣ್ಣನು ಹಾದ, ಈ ಹಾರ ವೇಸ್ಟ್ ಆಗುತ್ತಲ್ಲ. ನಾ ಹಾಕೋಲೆ ತಿನ್ಸಿರಪ್ಪ ಒಳಗ, ಮತ್ತೆ ನೀವ್ರ ಏನ್ ಮಾಡ್ತೀರಿ? ನಾ ಯಾಕೆ ಹಾಕೋಲಿ? ಎಷ್ಟೊತ್ತಿದ್ರು ಊರ್ಗಂಗ ಹಾಕವನ.